ಮುತ್ಯಾನ ಮಾತು ನಂಬಿ ಮನೆ ಬಿಟ್ಟು ಹೋದ ಮಗಳು, ಇನ್ನು ಮಗಳ ಫೋಟೋವನ್ನ ಹಿಡಿದುಕೊಂಡು ಹೆತ್ತಮ್ಮ ಹುಡುಕಾಟವನ್ನ ನಡೆಸ್ತಿದ್ದಾರೆ. ಪರಿವಾರ ಸಮೇತ ಸಿದ್ಧಗಂಗಾ ಮಠಕ್ಕೆ ಬಂದ ತಾಯಿ ಅಂಬಮ್ಮ ಎಂಬುವವರು ರಾಯಚೂರಿನ ಲಿಂಗಸಗೂರು ಗುರುಗಂಟ ಗ್ರಾಮಸ್ಥರಿವರು. 2 ವರ್ಷದ ಹಿಂದೆ ಕಾಣೆಯಾಗಿದ್ದ ಮಗಳು ಇನ್ನು ಗಂಗಮ್ಮನ 3 ಮಕ್ಕಳೊಂದಿಗೆ ತಾಯಿ ಅಂಬಮ್ಮ ಹುಡುಕಾಟವನ್ನ ನಡೆಸ್ತಿದ್ದಾರೆ. ಮಠದ ಸಿಬ್ಬಂದಿ ಹಾಗೆ ಭಕ್ತರ ಬಳಿ ಫೋಟೋವನ್ನ ತೋರಿಸಿ ವಿಚಾರಣೆ ನಡೆಸ್ತಿದ್ದಾರೆ. ಇನ್ನು ಅಂಬಮ್ಮಳ ಕಣ್ಣೀರನ್ನ ಕಂಡಂತಹ ಭಕ್ತರೆಲ್ಲರೂ ಕೂಡ ಮರುಗಿದ್ದಾರೆ. ಕಾಣೆಯಾಗಿರುವ ಗಂಗಮ್ಮಗೆ ಲಿಂಗಸಗೂರು ತಾಲೂಕಿನ ಯರಜಂತಿ ಗ್ರಾಮದ ತಿಮ್ಮನಗೌಡ ಜೊತೆ ಮದುವೆ ಆಗಿತ್ತಂತೆ. ಇನ್ನು ಗಂಗಮ್ಮ ತಿಮ್ಮನಗೌಡ ದಂಪತಿಗೆ 3 ಹೆಣ್ಣು ಮಕ್ಕಳು ಕೂಡ ಇದ್ರು. 4 ವರ್ಷದ ಹಿಂದೆ ಕೂಲಿಗಾಗಿ ಕುಟುಂಬ ಪರಿವಾರ ಸಮೇತ ಬೆಂಗಳೂರಿನಲ್ಲಿ ನೆಲೆಸಿದ್ರು. ಇನ್ನು ಪತಿ ತಿಮ್ಮನಗೌಡ ಶಾಲೆಯಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಿದ್ದ. ಗಂಗಮ್ಮ ಹೆಬ್ಬಾಳದ ಗುಲಾಬಿ ಶಾಲೆಯಲ್ಲಿ ಅಡುಗೆ ಕೆಲಸವನ್ನ ಮಾಡ್ತಿದ್ರಂತೆ. ಇನ್ನು ತಿಮ್ಮನಗೌಡ ಪತ್ನಿ ಗಂಗಮ್ಮಳನ್ನ ಬಿಟ್ಟು ಬೇರೆ ಮದುವೆ ಕೂಡ ಆಗಿದ್ನಂತೆ. ಇದರಿಂದ ಮನನೊಂದು ಮನೆ ಬಿಟ್ಟು ಹೋಗಿರುವ ಗಂಗಮ್ಮ ಈಗ ಮಗಳನ್ನ ಹುಡುಕಿಕೊಡುವಂತೆ ಹೆಬ್ಬಾಳ ಪೊಲೀಸ್ ಠಾಣೆಗೆ ದೂರು ನೀಡಿರುವ ತಾಯಿ ಅಂಬಮ್ಮ.
ಹೆಬ್ಬಾಳಲ್ಲಿ ಕೆಲಸ ಮಾಡ್ತಿದ್ದೆ, ಸ್ಕೂಲಲ್ಲಿ ಅಡುಗೆ ಮಾಡ್ತಿದ್ರು.
ಏನು ಕೆಲಸ ಮಾಡ್ತಿದ್ರು? ಹಾಂ, ಎಷ್ಟು ವರ್ಷ ಆಯ್ತು?
1-2 ವರ್ಷ ಆಯ್ತು ಸರ್.
ಹಾಂ, ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟಿರಿ?
ಕೊಟ್ಟಾರ.
ಎಲ್ಲಿ ಕೊಟ್ಟರಿ?
ಅಲ್ಲೇ ಬೆಂಗಳೂರು ಹೆಬ್ಬಾಳ ಬಲ್ಲಿಗೂ ಕೊಟ್ಟಿವಿ ರೀ, ಊರಲ್ಲಿ ಲಿಂಗ್ಸೂರಾಗೂ ಕೊಟ್ಟಿವಿ ರೀ.
ಹಾಂ
ಸಿಗವಲ್ರು, ಹುಡುಕಿನೂ ಕೊಟ್ಟಿಲ್ಲ, ಏನು ಹೇಳೇನು ಹೇಳಿಲ್ಲ ನಮಗೆ.
ಹಾಂ. ಯಾರೆಲ್ಲ ಕಾಯ್ತಿದ್ದಾರೆ ಈಗ ನಿಮ್ಮ ಅಕ್ಕಗೋಸ್ಕರ?
ನಾವೇ ಕಾಯ್ತೀವಿ ರೀ, ಅವ್ರು ಯಾಕೆ ಕಾಯ್ತಾರೆ?
ಫ್ಯಾಮಿಲಿ ಎಲ್ಲ ಮಕ್ಕಳು?
ಹ್ಞೂ, ಫ್ಯಾಮ್ಲಿನೇ ಕಾಯ್ತೀವಿ. ಹ್ಞೂ, ಅವರೇ ಕಾಯ್ತೀವಿ.
ಎಷ್ಟು ಜನ ಮಕ್ಕಳಿದ್ದಾರೆ?
3 ಜನ.
ಹಾಂ ಹಾಂ ಹಾಂ. ಏನಿಲ್ಲ, ಲಾಸ್ಟ್ ಯಾರ ಹತ್ರ ಮಾತಾಡಿದ್ರು ಹೋಗ್ಬೇಕು?